ಹಾಗೆ ಮಾತಾಡಿದ್ದು ನೀವು.
ಏನೋ ಬಂದ್ಬಿಡ್ತೇವೆ, ಮಾತಾಡ್ಬಿಟ್ಟೆ, ಮಾತಾಡೋದು.
ಏನ್ ಬೇಕಾದ್ರೆ ಬಂದ್ರೆ ಮಾತಾಡಕ್ಕೆ ಆಗಲ್ಲ ಅಲ್ವಾ? ಅದರಿಂದ ಎಷ್ಟು ತೊಂದರೆ ಆಗ್ತದೆ ಸಮಾಜದಲ್ಲಿ ನೋಡಿದೀರಾ? ಮೊನ್ನೆ ಏನು ಗಲಾಟೆ ಆಗಿದೆ ಎಲ್ಲ ಗೊತ್ತಿದೆ. ನೀವು ಎಷ್ಟು ಸೀನಿಯರ್ ಇದ್ದೀರಾ? 76 86?
83.
83 ವರ್ಷ ಸೀನಿಯರ್ ಮೋಸ್ಟ್ ಸಿಟಿಸನ್ ಇದ್ದೀರಿ ನೀವು. ಎಲ್ಲರಿಗೆ ಬುದ್ಧಿ ಹೇಳೋದು ಬಿಟ್ಟು ಇದೆಲ್ಲ ಮಾಡಬಾರ್ದಲ್ವಾ?
ಎಲ್ಲ ಒಂದು ಸ್ವಲ್ಪ ಜೋಶ್ ಬಂದ್ಬಿಟ್ಟು ಮಾತಾಡಿ.
ಜೋಶ್ ಹೆಂಗ್ ಬರ್ತದೆ? ಇಂಥವೆಲ್ಲ ಮಾತಾಡಕ್ಕೆ ಬರಬಾರ್ದಲ್ಲ.
ಸರಿ, ಮಾತಾಡಿ.
ಹಿಂಗೆ ಆದ್ರೆ ನಾವು ಹೊರಗೆ ಹಾಕ್ತೀವಿ.
ಬೇಡ,
ಈಗ ಹೊರಗೆ ಎಕ್ಸ್ಟೆಂಡ್ ಮಾಡೋಣ ಅಲ್ಲ ನಿಮ್ಗೆ ಕೂಡ. ಇನ್ನೊಂದ್ಸಲಿ ಜೋಶ್ ಬಂದು ಪುನಃ ಹಂಗೆ ಮಾತಾಡಿದ್ರೆ ಏನ್ ಮಾಡ್ಬೇಕು?
ಇಲ್ಲ ಇಲ್ಲ, ಮಾತಾಡಲ್ಲ. ನಮ್ಗೆ ನಿಲ್ಲಕ್ಕೂ ಶಕ್ತಿ ಇಲ್ಲ.
ನಿಲ್ಲಕ್ಕೂ ಶಕ್ತಿ ಇಲ್ಲ, ಹಂಗೆ ಮಾತಾಡಿ ಗಲಾಟೆ.
ಮಾತಾಡೋಕೆ ಶಕ್ತಿ ಇದೆ. ಅದೇ ಏನು ಮಾತಾಡ್ಬಿಟ್ರೆ ಬಂತು ಮಾತಾಡ್ಬಿಟ್ಟೆ.
ತಿಳ್ಕೊಳ್ಳಿ, ಏನು ಮಾತಾಡಬಾರ್ದು ಅದು ಮಾತಾಡಬಾರ್ದು. ನಿಮ್ಗೆ ಏನು ಮಾತಾಡ್ಬೇಕು ಮಾತಾಡಬಾರ್ದು. ಸೀನಿಯರ್ ಸಿಟಿಸನ್ ಇದ್ದೀರಾ, ಗೊತ್ತಿದೆ, ನಾವೇನು ಹೇಳ್ಬೇಕಾಗಿಲ್ಲ. ಸ್ವಲ್ಪ ಯುವಕರಿಗೆ ಬುದ್ಧಿ ಹೇಳಬೇಕು ನೀವು. ಈ ತರ ಸಮಾಜದ ಸೌಹಾರ್ದತೆಯನ್ನ ಹಾಳು ಮಾಡೋ ಕೆಲಸ ಆಗಬಾರ್ದು.
ತಪ್ಪು ಮಾಡಿದ್ವಿ, ಮಾಡ್ದೆ.
ಪುನಃ ಈಗ ನಮ್ಗೆ ಗಣೇಶ ಗೌರಿ ಹಬ್ಬ ಬರ್ತದಲ್ಲ 2 ತಿಂಗಳಲ್ಲಿ, ನಿಮ್ಮೆಲ್ಲರಿಗೆ ಹೊರಗೆ ಹಾಕೋಣ ಬಿಡಿ, ಆಗ ಪೀಸ್ಫುಲ್ ಆಗಿರ್ತದೆ.
ನಾವು ಹೊರಗೆ ಬರೋದಲ್ರಿ, ಮನೆ ಬಿಟ್ಟು ಸಾಕಾಗ್ಬಿಟ್ಟಿದೆ.
ಹಾ, ಸಾಕಾಗ್ಬಿಟ್ಟಿದೆ. ಏನ್ ಸಾಕಾಗಿದೆ? ನಮ್ಗೆ ಕೂಡ ಆಗಿದೆ. ನೆಕ್ಸ್ಟ್.
ಈ ಕಡೆ ಬಾ.